Friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ವ್ಲಾಗ್ನ ಶುರು ಮಾಡುವಾಗ ಟೈಮ್ ಬಂದು ಇವಾಗ ಹನ್ನೆರಡು ಗಂಟೆ ಆಯಿತು. ಶೌರ್ಯನ ಜಸ್ಟ್ ಮಲಗಿಸಿ ಬಂದೆ ನಾನು. ಹಾಗೆ ಜಸ್ಟ್ ಇವಾಗ ಸಾರು ಕೂಡ ಮಾಡಿ ಬಂದೆ. ಇವತ್ತು ಏನು ಮಾಡುವ ಏನು ಮಾಡುವ ಅಂತ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಮೊನ್ನೆ ಅಮ್ಮ ತಂದಿರೋದು ಒಣ ಮೀನು ಇದ್ದಿತ್ತು, ಅದನ್ನೇ ಸಾರು ಮಾಡಿದ್ದೀನಿ. ಅದಕ್ಕೆ ಮೊಟ್ಟೆ ಹಾಕಿದರೆ ತುಂಬ ಚೆನ್ನಾಗಾಗ್ತದೆ, ಇಲ್ಲಾಂದರೆ ಬೋರ್ ಅನಿಸ್ತದೆ. ನನಗೆ ಸಾರು ತಿನ್ನಲಿಕ್ಕಿಂತ ಬಜ್ಜಿ ಎಲ್ಲ ಇಷ್ಟ ಆಗ್ತದೆ. ಆದರೆ ಇವತ್ತು ಸಾರೇ ಮಾಡಿದ್ದೆ ನಾನು. ಬೆಕ್ಕುಗಳಿಗೂ ಊಟಕ್ಕಾಗಬೇಕಲ್ಲ ಕಲಿಸ್ಲಿಕ್ಕೆ, ಅದಕ್ಕೋಸ್ಕರ ಸಾರೇ ಮಾಡಿದೆ. ಮೊಟ್ಟೆನ ಒಡೆದು ಹಾಕಿದರೆ ಚೆನ್ನಾಗಿರ್ತದೆ. ನಂಗೆ ಒಡೆದು ಹಾಕೋದ್ಕಿಂತ ಇಡೀ ಮೊಟ್ಟೆನೇ ತೊಳೆದ್ಬಿಟ್ಟು ಹಾಗೆ ಹಾಕಿದರೆ ಬೇಯಿಸ್ತಾರೆ ನೋಡಿ, ಆ ರೀತಿ ಮಾಡಿದರೆ ತುಂಬ ಇಷ್ಟ ಆಗೋದು. ಆ ರೀತಿನೇ ಮಾಡಿದ್ದೀನಿ. ಸಾರು ಕೆಲಸ ಐತೆ, ಇನ್ನೂ ಒಂದು ನೆಲ ಒಂದು ಒರೆಸ್ಲಿಕ್ಕೆ ಬಾಕಿ ಉಂಟು. ಮಳೆ ಬೀಳ್ತಾ ಉಂಟು ನೋಡಿ. ಒಳಗಡೆ ವ್ಲಾಗ್ನ ಶುರು ಮಾಡುವ ಅಂದರೆ ಅಲ್ಲಿ ಶೌರ್ಯನಿಗೆ ದೇವ್ರ ಹಾಡು ಹಾಕಿ ಮಲಗಿಸಿದ್ದೀನಿ. ಯಾಕಂದರೆ ಅವನು ದೇವ್ರ ಹಾಡು ಇಲ್ಲದೆ ಮಲ್ಕೊಳ್ಳೋದಿಲ್ಲ, ಹಾಗಾಗಿ ಅಲ್ಲಿ ದೇವ್ರ ಹಾಡು ಹಾಕಿದ್ದೀನಿ. ಅಲ್ಲಿ ಹೋಗಿ ವ್ಲಾಗ್ನ ಶುರು ಮಾಡಿದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ, ಅದಕ್ಕೋಸ್ಕರ ಹೊರಗಡೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನನ್ನ ಬಟ್ಟೆ ಎಲ್ಲ ಚೆಂಡು ಆಯಿತು, ಒದ್ದೆ ಆಯಿತು ನನ್ನ ಬಟ್ಟೆ. ಹಾಗೆ ಇವತ್ತೇನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಲ್ಲ ಲಿಪ್ಟಿಕ್ ಹಾಕ್ಕೊಂಡು, ನಿಮಗೂ ಒಂದೇ ಥರ ನೋಡಿ ನೋಡಿ ಬೋರ್ ಆಗಬಾರ್ದು ಅಂತ ಲಿಪ್ಟಿಕ್ ಹಾಕ್ಕೊಂಡೆ ವ್ಲಾಗ್ ಶುರು ಮಾಡಿದ್ದೀನಿ. ಲಿಪ್ಟಿಕ್ ಹಾಕ್ಕೊಂಡ್ರೆ ಹೇಗೆ ಕಾಣಿಸ್ತೀನಿ ಅಂತ ಹೇಳಿ ಆಯಿತಾ. ಈ ರೀತಿಯೇ ಚೆನ್ನಾಗಿ ಅನಿಸಿದರೆ ಇನ್ನು ನಾನು ಇದೇ ರೀತಿ ವ್ಲಾಗ್ನ ಶುರು ಮಾಡ್ತೀನಿ. ಮಳೆ ಬೀಳ್ತಾ ಉಂಟು ನೋಡಿ. ಇನ್ನು ಬೇಗ ಬೇಗ ಒಂದು ನೆಲ ಒಂದು ಒರೆಸ್ಬಿಟ್ಟು ನಿಮ್ಮ ಜೊತೆ ಆಮೇಲೆ ಮಾತಾಡಲಿಕ್ಕೆ ಸಿಗ್ತೀನಿ. ಹನ್ನೆರಡುವರೆ ಆಯ್ತು. ಶೌರ್ಯನ ಹನ್ನೆರಡು ಗಂಟೆಗೆ ಮಲಗಿಸಿದ್ದೆ ನಾನು. ಇವಾಗ ಎದ್ದು ಬಂದಿದ್ದಾನೆ ಅವನು. ಇನ್ನು ಹುಲ್ಲೆಲ್ಲ ಹಾಕ್ಬಿಟ್ಟಿದ್ದೀನಿ ದನಗಳಿಗೆ. ಓಕೆ ಕೊಡಲಿಕ್ಕಿಲ್ಲ, ಅಂದರೆ ಗಂಜಿ ಹಾಕ್ಲಿಕ್ಕಿಲ್ಲ. ಯಾಕಂದರೆ ಅಮ್ಮ ಬೇರೆ ಓಕೆ ತಂದಿದ್ದಾಳೆ, ಅದನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಈ ಓಕೆ ಅದು ಸಣ್ಣ ಸಣ್ಣಕ್ಕೆ ಬರ್ತದೆ ನೋಡಿ, ಅದು ತಿನ್ನೋದಿಲ್ಲ ದನಗಳು. ಅದಕ್ಕೋಸ್ಕರ ಬೈರು ಹಾಕೋ ಕೆಲಸ ಇಲ್ಲ. ಹುಲ್ಲೆಲ್ಲ ಒಂದು ಹಾಕಿದ್ದೀನಿ. ಸ್ವಲ್ಪ ಟೈಮ್ ಬಿಟ್ಟು ನೀರು ಹಾಕಬೇಕು. ನೀನು ಅಮ್ಮಂಗೆ ಹೊಡೆದೇ ಅಲ್ದ ಶೌರ್ಯ? ವಿಡಿಯೋ ಮಾಡುವ ಬಾ ಅಂತ ಹೇಳಿದರೆ ನನಗೆರಡು ಹೊಡೆದಿಕ್ಕೆ ಹೋದವನ. ಈಗ ನಾನು ಅದೇ ಮಾತಾಡಿಸ್ತಾ ಇಲ್ಲಲ್ಲ, ಅದಕ್ಕೋಸ್ಕರ ಮಸ್ಕ ಹೊಡಿಲಿಕ್ಕೆ ಬಂದಿದ್ದಾನೆ ನನಗೆ. ಇಲ್ಲಿ ಬಾ ಬಾ. ಪದೇ ಪದೇ ನನ್ನ ಶೌರ್ಯ ನಂಗೆ ಹೊಡಿತಾನೇ ಇರ್ತಾನೆ, ಪ್ರೀತಿನೇ ಮಾಡೋದಿಲ್ಲ ನನಗೆ. ನಂಗೇನೋ ಗುಟ್ಟು ಹೇಳ್ತಾನೆ ನೋಡಿ, ನಾನು ಅವನಿಗೆ ಮಾಡೋದು ಆ ಥರ. ನಾನು ಹೇಳ್ತೀನಿ ನೋಡಿ, ಶೌರ್ಯ ಅಮ್ಮ ಪ್ರೀತಿ.
ನಿನ್ನ ಮಂಡಿ ಹೇಳುದ ಅದು, ಅದು ನಿನ್ನ ಮಂಡಿ ಹೇಳುದ? ನಾನೇನಾದರೂ ಹೇಳುದು ಕಿವಿಯಲ್ಲಿ ಗುಸು ಗುಸು, ಅದಕ್ಕೆ ಅವ್ನು ನನ್ನ ಕಿವಿಯಲ್ಲಿ ಬಂದು ಗುಸು ಗುಸು ಅಂತ ಹೇಳ್ ನಿಮ್ಮ ಜೊತೆ ಹೇಳ್ಬಾರ್ದು ಅಂತ ಹೇಳ್ತಾ ಇದ್ದ ಅವನು. ಚಿನ್ನ ಇಲ್ಲ ಮಗ ನನ್ನ ಕಿವಿಗೆ, ನಿನ್ನ ಕಿವಿಗಿತ್ತು ಕಣೋ, ನಂಗಿಲ್ಲ ಶೌರ್ಯ. ಅಮ್ಮ ಚಿನ್ನ ಎಲ್ಲೋಯ್ತಾ? ಅಲ್ಲಿತ್ತಾ? ಅಲ್ಲಿತ್ತಾ? ಅಲ್ಲಿ ಯಾರು ಇಟ್ಟದ್ದ? ನೀನಯ್ಯ ಅಲ್ಲಿಟ್ಟಿಯಾ? ಯಾಕೆ? ಅಜ್ಜಿಯಾ? ಅಜ್ಜಿ ಬರ್ಲಿ ಹೇಳು. ಯಾಕೆ ನನ್ನ ಚಿನ್ನ ಎಲ್ಲ ತೆಗಿತಾಳೆ ನೋಡ್ತಾಳೆ, ನೋಡ್ತೀನಿ. ಅಜ್ಜಿ ಹೊಡುದ ನಾನು? ಅಜ್ಜಿ ಬೇಡ ನಮಗೆ, ಬಿಟ್ಟಿ ಬತ್ತೆ ನನ್ನಮ್ಮ ನನ್ನಮ್ಮನ ಬೇಡ ನಂಗೆ ಅಜ್ಜಿ. ನಿಂಗೆ ಬೇಕಾ ಬೇಡ? ಬೇಕಾ? ಹಾಂ, ದೋಯ್ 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 ದೋಯ್. ಎಂತ ಶಾ? ದೋಸೆಯಾ? ಮತ್ತೆ ಎಂತದ? ದೋಸೆಯಾ? ಮತ್ತೆಂತ ಮಗನೆ? ದೋಸೆಯಾ? ಯಾವ ದೋಸೆಯಾ? ಶೌರ್ಯ, ನಿನ್ನ ಅಮ್ಮ ಎಲ್ಲಿಗೆ ಹೋದ್ಲ? ನಾನೇನಾ? ನಾನಿನ್ನ ಅಮ್ಮನ? ನಾನಿನ್ನ ಅಮ್ಮ ಅಲ್ಲ, ನಾನು ಬೇರೆರಮ್ಮ, ನಿನ್ನಮ್ಮ ಅಲ್ಲ. ನಿನ್ನಮ್ಮ ಟಾಟ ಹೋದಳು. ನಾನು ನಿನ್ನ ಅಮ್ಮನ? ಹ್ಞೂ, ಬೇಡ ನಾನು. ಅಜ್ಜಿ ಅಜ್ಜಿ ಬೇಕಾ? ಅಮ್ಮ ಬೇಡ. ಎಂತದ? ಭಾಷೆ ನಿನಗೆ ಬರ್ತಿಲ್ಲ, ಭಾಷೆ ನಿನಗೆ ಬರ್ತಿಲ್ಲ. ನೀನು ಇವಾಗ ಒಣ ಮೀನು ಹಾಕೊಂಡು ಊಟ ಮಾಡ್ತೀಯಾ? ಹ್ಞೂ, ಬಾ. ಈಗ ಮಧ್ಯಾಹ್ನ ಮೂರುವರೆ ಆಯ್ತು. ಇವಾಗ ಅಮ್ಮ ಬರ್ತಾ ಇದ್ಲು. ಅಮ್ಮಂಗೆ ವೇಟ್ ಮಾಡಿ ವೇಟ್ ಮಾಡಿ ಇವಾಗ ಬರ್ತಾ ಇದ್ದಾಳೆ. ಹಾಗೆ ಇವಾಗ ಸ್ವಲ್ಪ ಮಳೆ ನಿಲ್ತು. ಶೌರ್ಯ ಮುಂದೆ ಓಡ್ ಹೋಗ್ತಾ ಇದ್ದಾನೆ. ಅವಳ ಕೈಯಲ್ಲಿ ತಿಂಡಿ ಇರ್ತದಲ್ಲ, ಅದಕ್ಕೋಸ್ಕರ. ಮತ್ತು ತಿಂಡಿ ಇಲ್ಲದೆ ಹಾಗೆ ಬರಿಗೈಯಾಗಿ ಬಂದರೆ ಅಷ್ಟೇ ಮತ್ತೆ ಅಜ್ಜಿ ಕತೆ. ತೋರಿಸ್ತೀನಿ ನೋಡಿ ಎಷ್ಟು ಮುಂದೆ ಹೋಗ್ತಾ ಇದ್ದಾನೆ ಅಂತ. ಅಲ್ಲಿ ನೋಡಿ ಹೋಗ್ತಾ ಇದ್ದಾನೆ ನೋಡಿ. ಅಮ್ಮ ಒಲ್ಲಿ ಬರ್ತಾ ಇದ್ದಾಳೆ ನೋಡಿ. ನಾನು ಇನ್ನು ಫೋನ್ ಇಲ್ಲೇ ಇಟ್ಬಿಟ್ಟು ಹೋಗ್ತೀನಿ. ಹಾಯ್ ಹಾಯ್ ಮಾಡು ಮಗನೆ.
ಹೋಗುವಾಗ ನಡೀತಾನೆ, ಬರಬೇಕಾದ್ರೆ ಎತ್ಕೊ ಅಂತ ಹೇಳ್ತಾನೆ. ಬಿದ್ದೆ ಎಂತ ಎಂತ? ಅಮ್ಮ ಬರಬೇಕಾದ್ರೆ ಸ್ವಲ್ಪ ಮಾವಿನ ಹಣ್ಣೆಲ್ಲ ತಗೊಂಡು ಬಂದಿದ್ದೀನಿ ನೋಡಿ. ಯಾಕೆ ನಾ ತೋರಿಸ್ದೆ ಕೊಡು ಮಗ, ಐಲಿ ಪ್ಲೀಸ್. ಯಾಕೆ ಹಿಂದಿದ್ದಿದ್ದಿದ್ದೆ ಮಾವು ತೋರಿಸ್ತಿಲ್ ಕೊಡು. ಇಲ್ಲಿ ನೋಡಿ, ಅವನು ತೋರಿಸ್ಲಿಕ್ಕೆ ಬಿಡ್ತಾ ಇಲ್ಲ ನೋಡಿ. ಮೊನ್ನೆ ಎರಡು ಹಲಸಿನ ಹಣ್ಣಿನ ತಗೊಂಡು ಬಂದಿದ್ಲ, ಅದರಲ್ಲಿ ಒಂದು ಹಣ್ಣು ಇತ್ತು, ಸ್ವಲ್ಪ ಅರ್ಧ ಕೆಟ್ಟು ಹೋಗಿತ್ತು. ಸ್ವಲ್ಪ ಸೊಳ್ಳೆ ಶೌರ್ಯ ತಿಂದ, ಮತ್ತು ಸ್ವಲ್ಪ ಕಡುಬು ಮಾಡುವ ಅಂತ ತೆಗೆದಿಟ್ಟಿದ್ದೀನಿ. ನನಗಷ್ಟು ಚೆನ್ನಾಗಿ ಹಲಸಿನ ಹಣ್ಣಿನ ಇಡ್ಲಿ ಮಾಡಲಿಕ್ಕೆ ಬರುವುದಿಲ್ಲ, ಅದೊಂಥರ ಏನಾಗ್ತದೆ ಹಿಟ್ಟು ರೀತಿ ಆಗ್ತದೆ. ಅದಕ್ಕೆ ಅಮ್ಮನ ಹತ್ರ ಮಾಡಿಕೊಡು ಅಂತ ಹೇಳಿದ್ದೀನಿ, ಇವಾಗ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾಳೆ. ಅದು ಗೋವಾಯಲ್ಲಿ ಬರ್ತದೆ ನೋಡಿ, ಗೇರು ಬೀಜದ ಮರದ ಎಲೆ ಬರ್ತದೆ ನೋಡಿ, ಅದರಲ್ಲಿ ಹಚ್ಚಿ ಮಾಡಿದರೆ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ಹೋಗಿ ತಗೊಂಡು ಬಾ ಅಂತ ಹೇಳಿದ್ಲು. ಒಂದೇ ಹತ್ತು ಎಲೆನ, ಜಾಸ್ತಿ ಇಲ್ಲ, ಸೊಳ್ಳೆ ಸ್ವಲ್ಪನೇ ಇರೋದು. ಹಾಗೆ ನನ್ನ ಫ್ರೆಂಡ್ ಆಶಾಕ್ಕ ಅಂತ ನಾನು ನಿಮ್ಗೆ ಹಳೆಯ ವ್ಲಾಗ್ನಲ್ಲೆಲ್ಲ ಹೇಳಿದ್ದೆ, ಅವರು ಕೂಡ ಬರ್ತಾಯಿದ್ರು, ಅವರು ಅವ್ರ ಮಕ್ಕಳು ಹೀಗೆ ಸುಮ್ಮನೆ. ಹಾಗೆ ಇನ್ನು ನಾ ಹೋಗಿ ಗೋಹೆ ಎಲೆ ತಗೊಂಡು ಬರುವ ಬನ್ನಿ. ಗೋಹೆ ಎಲೆ ಅಂದರೆ ಅಲ್ಲುಂಟು ನೋಡಿ. ಈ ನೀರಲ್ಲಿ ಹೇಗೆ ಹೋಗುದಪ್ಪ, ನೀರಲ್ಲಿ ಕಾಣಿಸ್ತಾನೆ ಇಲ್ಲ, ಹೇಗೆ ಹೋಗ್ಬೋದು ನೋಡಿ, ಕಾಣಿಸ್ತಾನೆ ಇಲ್ಲ ನೀರಲ್ಲಿ ಏನಿದೆ ಏನಿಲ್ಲ ಅಂತ. ಸುಮ್ಮನೆ ಹಾಗೆ ಧೈರ್ಯದ ಮೇಲೆ ಹೋಗ್ತಾ ಇದ್ದೀನಿ. ಹೋಗಲಿಕ್ಕೆ ಸ್ವಲ್ಪ ಭಯ ಆಗ್ತಾ ಉಂಟು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಾವು ಗೋಯಿ ಮರ ಅಂತ ಕರಿತೀವಿ. ಕೆಲವರಿಗೆಲ್ಲ ಗೋಯಿ ಮರ ಅಂತ ಹೇಳಿದರೆ ಅರ್ಥ ಆಗೋದಿಲ್ಲ. ಗೇರು ಬೀಜದ ಮರ. ಒಂದು ಹತ್ತು ಎಲೆ ತರ್ತೀನಿ ಅಷ್ಟೇ, ಮತ್ತು ಜಾಸ್ತಿ ತರುವುದಿಲ್ಲ. ಹತ್ತು ಎಲೆ ಸಾಕು, ಯಾಕಂದರೆ ಸೊಳ್ಳೆ ಹೆಚ್ಚಿಲ್ಲ. ಹಾಗಾಗಿ ಈ ಥರ ಕ್ಲೀನಾಗಿ ನೀರು ಕಾಣಿಸಿದ್ರೆ ಚೆನ್ನಾಗಿರುತ್ತೆ, ಆ ಕಡೆಲ್ಲ ಕಾಣಿಸೋದಿಲ್ಲ. ಸಣ್ಣ ಸಣ್ಣ ಎಲೆ ನೋಡಿ, ಇದು ದೊಡ್ಡ ದೊಡ್ಡ ಎಲೆ ಇರಬೇಕು. ಸಣ್ಣ ಸಣ್ಣ ಎಲೆ ಇದ್ರೂ ಕೂಡ ಒಳ್ಳೆ ಆಗೋದಿಲ್ಲ. ಹೋಗ್ತಾ ಇದ್ದೆ, ಸಣ್ಣ ಸಣ್ಣ ಎಲೆ ಇದ್ದರೆ ಅಷ್ಟು ಒಳ್ಳೆ ಆಗ್ತಿಲ್ಲ, ಒಂದು ಸ್ವಲ್ಪ ದೊಡ್ಡ ದೊಡ್ಡ ಅಗಗ್ಲ ಎಲೆ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಸಣ್ಣದೇ ಎಲೆ, ದೊಡ್ಡದೆಲ್ಲೂ ಕಾಣಿಸ್ತಾ ಇಲ್ಲಪ್ಪ. ಒಂದು, ಎರಡು, ಮೂರು ಇದೆ.
ಗಾಯಲೆ ದೊಡ್ಡ ದೊಡ್ಡ ಎಲೆ ಸಿಕ್ಕಿತ್ತು ನೋಡಿ, ಈ ಸೈಡೆಲ್ಲ ದೊಡ್ಡ ದೊಡ್ಡಕ್ಕಿತ್ತು. ಸಾಕನ್ಸತ್ತೆ, ಹತ್ತಕ್ಕಿಂತ ಜಾಸ್ತಿನೇ ಆಯಿತು, ಸಾಕು. ಇನ್ನು ಬನ್ನಿ ಹೋಗುವ. ಗೆಳತಿಯರೆಲ್ಲ ಬರ್ತಾ ಇದ್ದಾರೆ ನೋಡಿ. ಬಾ ಬಾ ಆಶಕ್ಕ, ನನ್ನ ವ್ಲಾಗಲ್ಲಿ ಬರ್ತೀಯ ನೀನು? ದೂರ ಬಂದೆ. ಓ, ಇನ್ನೊಂದೆಲ್ಲ ಆಯ್ತಾ? ರೆಡಿ ಆಯ್ತು ನೋಡಿ ಹಲಸಿನ ನೆನ್ ಕಡುಬು. ಗಾಯಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ನಮ್ಮ ಆಶಕ್ಕ, ನಾನು ಆವಾಗಲೇ ಹೇಳಿದೆ ನೋಡಿ, ನಿಮ್ಮ ನನಗೆ ಸೆಕೆಂಡ್ ಅಕ್ಕ ಸ್ವಂತ ಇದ್ ಅಕ್ಕ ಇದ್ದಾಗ ಅನ್ಕ ಅದು ಇವರೇನೆ. ಇವ್ರದ್ದು ಇವ್ರು ಹೇಗೆ ನನಗೆ ಪರಿಚಯ ಅಂದರೆ, ಇವ್ರದ್ದು ಮಗಳಿದ್ಲು, ಮೂರನೇ ಮಗಳು, ಅವಳು ನಾನು ಯಕ್ಷಗಾನ ಮಾಡುವಾಗ ಪರಿಚಯ ಆಗಿದ್ದೆ. ಪರಿಚಯ ಆಗಿ ಒಂದು ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಆಶಕ್ಕ ಯಕ್ಷಗಾನ ಕ್ಲಾಸಿಗೆ ಹೋಗಿ?
ಅಂದ್ರೆ ಸೃಜನ ಒಂದು ಹತ್ತು ವರ್ಷ ಇದ್ದಂಗೇನು. ಹತ್ತು ವರ್ಷ ಅಂದ್ರೆ ಒಂದು ಆಯ್ತು ಹದಿನೆಂಟು ಅಂದ್ರೆ ಹತ್ತು ವರ್ಷ ಆಯ್ತು ಈಗ ನಂಗೂ ನಿಂಗೂ ಪರಿಚಯ ಆಗಿ.
ಹಾಂ ಹಾಂ ಪರಿಚಯ ಹತ್ತು ವರ್ಷ ಆಯಿತು. ಇಂದು ನಾವು ಏನು ಒಂದು ಸಣ್ಣ ಪುಟ್ಟ ಜಗಳ ಎಲ್ಲಿ ಏನು ಮಾಡ್ಕೊಳ್ಳಿಲ್ಲ. ಕಾಲೆಲ್ಲ ಮಾಡೋದು ಸ್ವಲ್ಪ ಕಮ್ಮಿನೇನೆ, ಆದರೆ ತಿಂಗಳಿಗೆ ಒಂದ್ಸಲಾರು ಕಾಲ್ ಮಾಡ್ತಾ ಇರ್ತೀವಿ.
ಹೌದು.
ಇವತ್ತು ಬಂದಿದ್ದಾಳೆ, ತುಂಬ ಖುಷಿ ಆಯ್ತು ನನಗೆ.
ಇವಳು ಪುರ್ಸೊತ್ತಿರುದಿಲ್ಲಲ್ಲ ಇವಳಿಗೆ, ವಿಡಿಯೋ ಮಾಡ್ತಿರ್ತಾಳ.
ಇಲ್ಲ ಇಲ್ಲ, ಇವಳಿಗೆ ಪುರ್ಸೊತ್ತಿರುವುದಿಲ್ಲ, ಏನಾರು ಒಂದು ಕಾರಣ ಕೊಡ್ತಾಳೆ.
ಹಾ.
ನಾನೇ ಫೋನ್ ಮಾಡೋ, ತಿಂಗಳಿಗೆ ಒಂದ್ಸಲಾರು ನೆನ್ಪು ಮಾಡ್ಕೊಳ್ಳೋದು ನಾನೇ, ಇವಳೇ ಕಮ್ಮಿ. ಇವಳು ನೋಡಿ
ಯಕ್ಷಗಾನ ಕ್ಲಾಸಿಗೆ ಹೋಪತಿ ಒಳ್ಳೆ ಚಂದ ಆಗ್ತಿದ್ದಿತ್ತು, ಒಳ್ಳೆ ಒಳ್ಳೆ ಯಕ್ಷಗಾನ ಕುಣಿತ ಮಾಡ್ತಿದ್ದಾಳೆ.
ಬರೇ ಅವಳೇ ನೋಡಿ, ಓಡ್ಲು ನೋಡಿ ಅವಳೇ. ಯಕ್ಷಗಾನಕ್ಕೆ ನಾನು ಅವಳು ಹೊಟ್ಟೆ ಹೋದ್ ಹೋಗ್ತಾ ಇದ್ದದ್ದು. ಇವಳು ಬಂದು ಎಷ್ಟು ಎಷ್ಟು ಎರಡನೇ ಅಲ್ಲ ಇವಳು?
ಇವಳು ದೊಡ್ಡ.
ಇವಳು ದೊಡ್ಡವಳಲ್ಲ, ಬುವ ನನ್ಕ.
ಹಾ.
ಅವಳು ಸೃಜನ, ಇನ್ನೊಬ್ಳು ಒಳಗಡೆ ಇದ್ದಾಳೆ ಅವಳು ಮೇಘನ, ಇನ್ನೊಬ್ಳು ಮನೆಯಲ್ಲಿದ್ದಾಳೆ. ಇವರೆಲ್ಲ ಒಂಥರ ನನಗೆ ತಂಗಿಯರಿದ್ದಂಗೆ, ಇವಳು ನಂಗೆ ಸ್ವಂತ ಅಕ್ಕ ಇದ್ದಂಗೆ. ಅಜಿಯೋದಿಂದ ಅಕ್ಕ ಚಪ್ಪಲ್ ಬುಕ್ ಮಾಡಿದ್ಲು ಅಂತ ಹೇಳಿದ್ದೆ ನೋಡಿ, ಬಂತದು. ಇವಾಗ ನೈಟ್ ಪಾರ್ಸಲ್ ಓಪನ್ ಮಾಡ್ತಾ ಇದ್ದೆ. ತುಂಬಾ ಸಣ್ಣದಾಯ್ತಾ, ಅದಕ್ಕೆ ವಾಪಸ್ ರಿಟರ್ನ್ ಮಾಡ್ತಾ ಇದ್ದೇನೆ. ಇದ್ರ ಬದಲಿಗೆ ಮತ್ತೆ ಎಕ್ಸ್ಚೇಂಜ್ ಮಾಡಂತ ಹೇಳಿದ್ದೀನಿ. ದೊಡ್ಡದು ತುಂಬಾ ಸಣ್ಣದಿತ್ತು, ಅವನ ಕಾಲಿಗೆ ಆಗೋದಿಲ್ಲ ಇವಾಗಲೇ, ಮತ್ತು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ರಿಟರ್ನ್ ಮಾಡಲಿಕ್ಕೆ ಹೇಳಿದ್ದೀನಿ. ಅವಳು ರಿಟರ್ನ್ ಮಾಡಿದ್ದಾಳೆ. ಇನ್ನು ಇದಕ್ಕೂ ಸ್ವಲ್ಪ ದೊಡ್ಡದು ತಗೋ ಅಂತ ಹೇಳಿದ್ದೀನಿ. ಮತ್ತು ಬಂದ ಮೇಲೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ನೋಡ್ಬೋದು ಈ ರೀತಿ ಉಂಟು ನೋಡಿ.
ಆರು ಗಂಟೆ ಐತೆ ಜಸ್ಟ್ ಇವಾಗ. ಆಶಕ್ಕೆಲ್ಲ ಹೊರಟ್ರೆ. ಎಂಥದ ಶೌರ್ಯ, ಇವಾಗ ಹೊರಟ್ರೆ. ಇನ್ನು ಬಟ್ಟೆ ಒಗಿಲಿಲ್ಲ, ಸ್ನಾನ ಮಾಡಲಿಕ್ಕೆ ಬಿಸಿನೀರು ಕಾಯಿಸಲಿಲ್ಲ, ಇನ್ನು ಕೆಲಸ ಉಂಟು ನನಗೆ. ಆಲ್ರೆಡಿ ಆರು ಗಂಟೆ ಆಗ್ತಾ ಬಂತಲ್ಲ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.